ಸಂವಿಧಾನ ಬದಲಾವಣೆ ಬಗ್ಗೆ ಡಿಕೆ ಶಿವಕುಮಾರ್ ಹೇಳಿಕೆ ಖಂಡಿಸಿ ಮಂಡ್ಯದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಬ್ರದರ್ಗಳಿಗಾಗಿ ಸಂವಿಧಾನ ಬದಲಾಯಿಸಲು ಹೊರಟಿರುವ ಡಿಕೆ ಶಿವಕುಮಾರ್ಗೆ.
ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ ಕೈಯಲ್ಲಿ ಪ್ಲೇಕಾರ್ಡ್ ಹಿಡಿದು ಡಿಕೆ ಶಿವಕುಮಾರ್ ವಿರುದ್ಧ ಘೋಷಣೆ ಕೂಗಿ ಸಂವಿಧಾನ ಬದಲಾಯಿಸುತ್ತೇವೆ ಅಂತ ನಾಲಿಗೆ ಹರಿಬಿಟ್ಟ ಡಿಕೆ ಶಿವಕುಮಾರ್ ರಾಜೀನಾಮೆಗೆ ಆಗ್ರಹ ವ್ಯಕ್ತಪಡಿಸಿದರು.
ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನವನ್ನು ತಿರುಚಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ CD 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 ಛತ್ರಿ ಛತ್ರಿ ಛತ್ರಿಗಳ ಛತ್ರಿ, ಛತ್ರಿಗಳ ಛತ್ರಿ, ಛತ್ರಿಗಳ ಛತ್ರಿ, ಛತ್ರಿಗಳ ಛತ್ರಿ.
ಏನು ಧರ್ಮ ಆಧಾರಿತವಾಗಿ ಇವತ್ತು ನಾವು ಮೀಸಲಾತಿ ಥರ ಕೊಟ್ಟಿದ್ದೀವಿ, ಆ ಗುತ್ತಿಗೆ ಕೊಡೋದಕ್ಕೋಸ್ಕರನೂ ಕೂಡ ನಾವು ಸಂವಿಧಾನ ಬದಲಾಯಿಸ್ಬಿಟ್ಟು ನಾವು ಇವತ್ತು ಅವ್ರ ಪರವಾಗಿ ನಿಲ್ತೀವಿ ಅಂದರೆ ಇವರು ಮುಂದೆ ಹಿಂದೂಗಳ ಕತೆ ಏನು ಅನ್ನೋದು ಇವತ್ತು ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಮಾತಾಡ್ತಾ ಇದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ JP ನಡ್ಡಾರು ಕೂಡ ನಿನ್ನೆ ಸಂಸತ್ತಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದೇ ಮಾತುಗಳನ್ನೇನಾದರೂ BJPಯವರು ಆಡಿದರೆ ಇಷ್ಟೊತ್ತಿಗೆ ಎಲ್ಲ ದಲಿತ ಸಂಘಟನೆಗಳು ಕೂಡ ರೋಡಲ್ಲಿ ಇಳಿತಾ ಇದ್ದು. ಇವತ್ತು ನಾನು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಎಲ್ಲ ಗಾಢ ನಿದ್ರೆಯಲ್ಲಿರುವಂಥ ದಲಿತ ಸಂಘಟನೆಗಳಿಗೆ ಮನವಿ ಮಾಡ್ತೀನಿ, ದಯಮಾಡಿ ಏನು ನಿಮ್ಗೇನಾದರೂ ದಲಿತರ ಬಗ್ಗೆ ಕಾಳಜಿ ಇದ್ದರೆ, ಅಂಬೇಡ್ಕರ್ ಅವ್ರ ಮೇಲೆ ಏನಾದ್ರು ಗೌರವ ಇದ್ದರೆ, ಸಂವಿಧಾನವನ್ನು ಏನಾದ್ರು ಉಳಿಸ್ಕೋಬೇಕು ಅನ್ನೋ ಮನಸ್ಥಿತಿ ನಿಮ್ಗೇನಾದ್ರು ಇದ್ದರೆ ದಯಮಾಡಿ ತಾವೆಲ್ಲರೂ ಬಂದು ಈ ವಿಷಯದ ವಿರುದ್ಧ ಪ್ರತಿಭಟನೆ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವ ದಲಿತ ಸಂಘಟನೆಗಳು ಕೂಡ ಆ್ಯಕ್ಟಿವ್ ಆಗಿಲ್ಲ. ಅವ್ರು ಏನೇ ಮಾಡಿದ್ರು ದಲಿತರ 39,000 ಕೋಟಿಯಷ್ಟು ಹಣವನ್ನು ಬೇರೆ ಉಪಯೋಗಿಸಿದ್ರು ಕೂಡ ಯಾರೂ ರೋಡ್ಗಿಳಿತಾ ಇಲ್ಲ. ಯಾವುದೇ ಒಂದು ದಲಿತರಿಗೆ ಮೋಸ ಆದರೂ ಕೂಡ ಯಾವ ಸಂಘಟನೆಗಳು ಕೂಡ ಬಂದು ಪ್ರತಿಭಟನೆ ಮಾಡ್ತಾ ಇಲ್ಲ. ಈ ವಿಷಯವಾಗಿ ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ದಲಿತ ಸಂಘಟನೆಗಳ ಮನವಿ ಮಾಡ್ತೀನಿ, ದಯಮಾಡಿ ತಾವೆಲ್ಲರೂ ಬಂದು ಇದ್ರ ವಿರುದ್ಧ ಪ್ರತಿಭಟನೆ ಮಾಡಬೇಕು. ಮತ್ತು ಏನು ಇವತ್ತು ಈ ಸರ್ಕಾರ ನಡ್ಕೊಳ್ತಾ ಇದೆಯೋ ಹಿಟ್ಲರ್ ರೀತಿಯಲ್ಲಿ, ಇವತ್ತು ಜನರಿಂದ ಆಯ್ಕೆಯಾಗಿರುವಂಥ ನಮ್ಮ 18 ಜನ ಶಾಸಕರನ್ನ ಏನು ಅಮಾನತು ಮಾಡಿದಾರೋ ಅದನ್ನು ವಾಪಸ್ ತಗೋಬೇಕು. ಮತ್ತು ಏನು ದಲಿತರಿಗೆ ಮೋಸ ಮಾಡ್ತಾ ಇದ್ದಾರೋ ಅದನ್ನು ನಿಲ್ಲಿಸ್ಬೇಕು. ಮತ್ತು ಏನು ರಾಜಕೀಯದ ತುಷ್ಟೀಕರಣಕ್ಕೋಸ್ಕರ ಅವ್ರ ಓಟನ್ನು ಓಲೈಕೆ ಮಾಡೋದಕ್ಕೋಸ್ಕರ ಈ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಹಿಡ್ದು ರಾಜಕಾರಣ ಮಾಡ್ತಾರಂಥ ಕಾಂಗ್ರೆಸ್ ಸರ್ಕಾರ ದಯಮಾಡಿ ಏನು ಈ ಜನರ ಪರವಾಗಿ ನಿಲ್ಲಬೇಕು. ಈಗಲೇ ಜನರೆಲ್ಲರೂ ಕೂಡ ಬೆಲೆ ಏರಿಕೆಯಿಂದ ತತ್ತರಿಸೋಗಿದ್ದಾರೆ. ಈ ವಿಷಯವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಲಘುವಾಗಂತೂ ಇದನ್ನು ತಗೊಳ್ಳೋದಿಲ್ಲ. ಮುಂದಿನ ದಿವಸಗಳಲ್ಲಿ ನಮ್ಮ ರಾಜ್ಯದ ಎಲ್ಲ ನಾಯಕರುಗಳು ಕೂಡ ಮುಂದಿನ ಹೋರಾಟದ ರೂಪುರೇಷೆಗಳನ್ನ ಸಿದ್ಧತೆ ಮಾಡ್ತಾರೆ. ಇವತ್ತು ನಾವು ಸಾಂಕೇತಿಕವಾಗಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಹೋರಾಟ ಮಾಡಿದ್ದೀವಿ.